BBTV ನ್ಯೂಸ್ಗೆ ಸ್ವಾಗತ.
ಮಂಡ್ಯ ನಗರದಲ್ಲಿ ಕರ್ನಾಟಕ ಸಂವಿಧಾನ ಸೇನೆಯ ಪದಾಧಿಕಾರಿಗಳು ಮೈಸೂರಿನ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕ G.T. ದೇವೇಗೌಡ ಅವರ ವಿರುದ್ಧ ಪ್ರತಿಭಟನೆ ಮಾಡುವ ಮೂಲಕ ತಮ್ಮ ಆಕ್ರೋಶವನ್ನು ಹೊರ ಹಾಕಿದರು. ಶಾಸಕ G.T. ದೇವೇಗೌಡ ಅವರು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಮೀಸಲಾತಿ ನೀಡುವ ಮೂಲಕ ಸಹಕಾರ ಕ್ಷೇತ್ರವನ್ನು ಮುಳುಗಿಸಬೇಡಿ, ಸರ್ವನಾಶ ಮಾಡಬೇಡಿ ಎಂದು ಮಾತನಾಡಿದ್ದಾರೆ ಎಂದು ಆರೋಪಿಸಿ ಇಂದು ಕರ್ನಾಟಕ ರಾಜ್ಯಾದ್ಯಂತ ಬಹುಸಂಖ್ಯಾತರಾಗಿರುವ ದಲಿತ ವರ್ಗಕ್ಕೆ ಅಪಾರ ಮಾನಹಾನಿ ಮಾಡಿದ್ದಾರೆ ಹಾಗೂ ಇತರೆ ಅವಮಾನ ಮಾಡುವ ರೀತಿಯಲ್ಲಿ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ ಎಂದು ಕಿಡಿಕಾರಿ ಮಂಡ್ಯದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೂ ಮೆರವಣಿಗೆ ನಡೆಸಿ, ಧರಣಿ ನಡೆಸಿ, ಛೀಮಾರಿ ಹಾಕಿ G.T. ದೇವೇಗೌಡ ಅವರನ್ನು ಶಾಸಕ ಸ್ಥಾನದಿಂದ ವಜಾಗೊಳಿಸುವಂತೆ ಆಗ್ರಹಿಸಿದರು.
ಆಮೇಲೆ ಮಸೂದೆ ಬಿದೋಕ್ ಮುಂಚೆನೆ ಸಹಕಾರ ಇಲಾಖೆಗೆ ದಲಿತರು, SC STಗಳು ಬಂದರೆ, ಹಿಂದುಳಿದವರು ಬಂದರೆ ಈ ಇಲಾಖೆ, ಈ ಕ್ಷೇತ್ರ ಹಾಳಾಗೋಗುತ್ತೆ, ಹಾಳು ಮಾಡ್ಬಿಡಿ ಅಂತ ಬಹಳ ಅವಮಾನಕರವಾಗಿ ನೋವನ್ನು ಉಂಟು ಮಾಡಿದ್ದಾರೆ. ಅವ್ರಿಗೆ SC ST ದೌರ್ಜನ್ಯ ಕಾಯ್ದೆಯಲ್ಲಿ ಕೇಸ್ ದಾಖಲಾಗುತ್ತೆ ಮತ್ತು ಅವರು ಶಾಸಕ ಸ್ಥಾನದಿಂದ ವಜಾ.
ಬನ್ನಿ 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 ಬನ್ನಿ.
ಮಂಡ್ಯ ಜಿಲ್ಲಾಧಿಕಾರಿಗಳ ಮೂಲಕ ಕರ್ನಾಟಕ ವಿಧಾನಸೌಧ ಸ್ಪೀಕರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಶಾಸಕ ಸ್ಥಾನ ವಜಾಗೊಳಿಸುವಂತೆ ಆಗ್ರಹಿಸಿದರು. ಇದೇ ಸಂದರ್ಭದಲ್ಲಿ ಹೋರಾಟಗಾರರು ಪ್ರತಿಭಟನೆ ಮಾಡುವ ಮೂಲಕ ಹಾಗೂ G.T. ದೇವೇಗೌಡ ಅವರ ಪ್ರತಿಕೃತಿಯನ್ನು ದಹನ ಮಾಡುವ ಮೂಲಕ ಅಟ್ರಾಸಿಟಿ ಮೊಕದ್ದಮೆ ಹೂಡಬೇಕೆಂದು ಕೂಡ ಆಗ್ರಹಿಸಿದರು. ಜೆಡಿಎಸ್ ಪಕ್ಷದಿಂದ ಇವರನ್ನು ಉಚ್ಚಾಟನೆ ಮಾಡಬೇಕೆಂದು ಕೂಡ ಒತ್ತಾಯಿಸಿದರು. ಕರ್ನಾಟಕ ಸಂವಿಧಾನ ಸೇನೆ ರಾಜ್ಯಾಧ್ಯಕ್ಷ ನರಸಿಂಹಮೂರ್ತಿ ಮಾತನಾಡಿದ್ದು ಹೀಗಿದೆ.
ಕರ್ನಾಟಕ ವಿಧಾನಸಭೆಯಲ್ಲಿ
ಹೇಳಿ ಸರ್, ನೀವು ತಾಕತ್ತಿರ ಮೇಲೆ ದಲಿತ ಓಟ್ ತಗೊಳ್ಳಲ್ಲ ಅಂತ ಹೇಳಿ.
ಸಹಕಾರ ಇಲಾಖೆಯಲ್ಲಿ ಮೀಸಲಾತಿ ಬೇಕು ಅಂತ ಹೇಳಿ ಚರ್ಚೆಗೆ ಆ ಬಿಲ್ಲನ್ನು ಮಂಡಿಸಬೇಕಾದ್ರೆ ಚರ್ಚೆಗೆ ಅವಕಾಶ ಕೊಟ್ಟಂಥ ಸಂದರ್ಭದಲ್ಲಿ G.T. ದೇವೇಗೌಡ ಅನ್ನುವ ಶಾಸಕರು SC ST bill ಬಂದರೆ ಸಹಕಾರ ಕ್ಷೇತ್ರ ಹಾಳಾಗೋಗುತ್ತೆ ಅಂತ ಬಾಯಿ ಬಡ್ಕೊಂಡು ಚಚ್ಕೊಂಡು ಮಾತಾಡ್ತದಂಥ ವ್ಯಕ್ತಿ, ಇವನ ಕ್ವಾಲಿಫೈ ಏನು? ಈ ಇವರು ಶಾಸಕರಾಗಲಿಕ್ಕೆ ಈ ದೇಶದ ಸಂವಿಧಾನ ಕಾರಣ. ಈ ಸಂವಿಧಾನದೊಳಗಡೆ ಎಲ್ಲ ಜಾತಿ ಜನವರ್ಗಗಳು ಸಮಾನವಾಗಿ ಬದುಕಬೇಕು ಅಂತ ಹೇಳಿ ಅವ್ರಿಗೆ ಗೊತ್ತಿರಲಿಲ್ಲ. ಶಾಸಕ ಆಗಿ ಪ್ರಮಾಣ ವಚನ ಮಾಡ್ಬೇಕಾದ್ರೆ ಸಂವಿಧಾನದ ಮೇಲೆ ಅವ್ರಿಗೆ ಗೊತ್ತಿರಲಿಲ್ಲ. ಇವರು ಶಾಸಕ ಇದು ಏನು ಸಹಕಾರ ಕ್ಷೇತ್ರಕ್ಕೆ ಮೀಸಲಾತಿ ಬಂದ್ಬಿಟ್ರೆ ಹಾಳಾಗೋಗುತ್ತೆ, ನಾಶ ಆಗೋಗುತ್ತೆ ಅಂತ ಬಾಯಿ ಬಡ್ಕೊಳ್ಳುವಂಥ ಈ ವ್ಯಕ್ತಿ 7ನೇ ಕ್ಲಾಸ್ ಪಾಸಾಗಿರುವಂಥ ಶಾಸಕ ಆಗಲಿಕ್ಕೆ ಅದೇ ಸಂವಿಧಾನ ಕಾರಣ, ಅದೇ ಮೀಸಲಾತಿ ಕಾರಣ. ಆ ಕಾರಣಕ್ಕೆ ಏನು ಮಸೂದೆಯನ್ನು ತಡೆದಿದ್ದಾರೆ, ಬಾಯಿ ಬಡ್ಕೊಂಡಿದ್ದಾರೆ. ನಮ್ಮ ಸಮಸ್ತ ದಲಿತ ವರ್ಗಕ್ಕೆ, SC STಗಳಿಗೆ ಅವಮಾನ ಮಾಡಿದ್ದಾರೆ. ಅವರಿಗೆ SC ST ದೌರ್ಜನ್ಯ ಕಾಯ್ದೆ ಅಡಿ ಕೇಸನ್ನು ದಾಖಲಿಸಬೇಕು ಸ್ಪೀಕರ್ ಅವರು. ಸ್ಪೀಕರ್ ಅವರು SC ST ಕೇಸನ್ನು ದಾಖಲಿಸಿ ಶಾಸಕ ಸ್ಥಾನದಿಂದ ವಜಾಗೊಳಿಸಬೇಕು. ಮತ್ತು ಆ ಪಕ್ಷದ ವರಿಷ್ಠರು ಅವನು ಗೆದ್ದಂಥ ಶಾಸಕ ಸ್ಥಾನ ವಜಾ ಆಗ್ಬೇಕು ಅಂತ ಆ ಪಾರ್ಟಿಯಿಂದ ಉಚ್ಚಾಟನೆ ಮಾಡಬೇಕು. ಯಾಕಂದ್ರೆ ಇಲ್ಲ ಅಂದರೆ ನಿಮ್ಮದು ಇದೇ ಧೋರಣೆ ಅಂತ ನಾವು ಅನ್ಕೋತೀವಿ. ನಿಮಗೆ ಅಧಿಕಾರವನ್ನು ಕೊಟ್ಟಿದ್ದೀವಿ, SC STಗಳು ನಿಮಗೆ ಓಟ್ ಹಾಕಿದ್ದಾರೆ. ಈ ಶಾಸಕನ ಈ ಕೂಡಲೇ ವಜಾಗೊಳಿಸಿ ದಲಿತರಿಗೆ ಆಗಿರುವಂಥ ಅವಮಾನವನ್ನು ನೀವು ತಡಿಬೇಕು, ಅವ್ರಿಗೆ ಕ್ಷಮೆ ಕೇಳಬೇಕು ಅಂತೇಳಿ ಈ ಮೂಲಕ ಆಗ್ರಹ ಪಡಿಸ್ತೀವಿ.
ಇದೇ ಸಂದರ್ಭದಲ್ಲಿ ಪ್ರಗತಿಪರ ಹೋರಾಟಗಾರ ಗಂಗರಾಜ್ ಮಾತನಾಡಿದ್ದು ಹೀಗಿದೆ.
ಗೌಡ್ರು, ನೀವು ನಿಜವಾಗ್ಲೂ ಗಂಡಸಾಗಿದ್ರೆ ಇದನ್ನ ಘೋಷಣೆ ಮಾಡಿ, SC STಗಳು ಓಟ್ ನಮ್ಗೆ ಬೇಕಾಗಿಲ್ಲ ಅಂತ ರಾಜಾರೋಷವಾಗಿ ಹೇಳ್ರಿ. ಈಗ ವಿಧಾನಸಭೆಯಲ್ಲಿ ಹೇಳಿದ್ದೀರಾ, ಈಗ ಓಟ್ ಬೇಡ ಅಂತ ಹೇಳಿ. SC STಗಳು ಸಹಕಾರ ಕ್ಷೇತ್ರಕ್ಕೆ ಬಂದರೆ ಅದು ಮುಳುಗೋಗುತ್ತೆ, ಮುಚ್ಚಿಬಿಡಿ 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 ಅಂತ ಬಾಯಿ ಪಡ್ಕೊಂಡಿದ್ದೀರಲ್ಲ. SC STಗಳು ಓಟ್ಗಳು ನಮ್ಗೆ ಬೇಡ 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 ಅಂತ ಹೇಳ್ರಿ. ಇದನ್ನು ನಿಜವಾಗ್ಲೂ ನೀವು ಅಪ್ಪಂಗೆ ಹುಟ್ಟಿದ್ರೆ ಹೇಳ್ಬೇಕು. ಇಲ್ಲ ಅಂತಂದರೆ ನಿಮ್ಮ ಹೈಕಮಾಂಡ್ಗೂ ಕೂಡ ಧಕ್ಕೆ ಆಗುತ್ತೆ. ಇಂಥ ಅಯೋಗ್ಯ ಶಾಸಕರಿಂದ ಹೈಕಮಾಂಡ್ಗೂ, ನಿಮ್ಮ JDS ಹೈಕಮಾಂಡ್ಗೆಲ್ಲ ಧಕ್ಕೆ ಆಗುತ್ತೆ. ನಾವು ಕೂಡ ಅವರನ್ನ ದೂರಬೇಕಾಗುತ್ತೆ. ದಯಮಾಡಿ ಕುಮಾರಸ್ವಾಮಿ ಅವರಾಗಲಿ ಅಥವಾ ಇನ್ನೂ ಹೆಚ್ಚಿನ ಏನಿದ್ದಾರೆ ಹೈಕಮಾಂಡು, ಇವ್ರ ಮೇಲೆ ಶಿಸ್ತು ಕ್ರಮ ವಹಿಸಬೇಕು ಅಂತ ಈ ಮೂಲಕ ಆಗ್ರಹಿಸ್ತಾ ಇದ್ದೇವೆ.